ಬಹಳ ಆತ್ಮೀಯತೆಯಿಂದ, ಪ್ರೀತಿ ವಿಶ್ವಾಸದಿಂದ ಇವತ್ತು ನನಗೆ ಸನ್ಮಾನ ಮಾಡಿದ್ದೀರಾ. ಜೀವನದ ಕೊನೆ ಉಸಿರಿರೋವರೆಗೂ ನನ್ನ ಬದುಕಿನ ಉದ್ದಕ್ಕೂ ಈ ನಾಡಿನ ಜನರ ಕಲ್ಯಾಣಕ್ಕಾಗಿ ನಾನು ಶ್ರಮಿಸ್ತೇನೆ.
ದೇಶ ಅಭಿವೃದ್ಧಿ ಆಗ್ತಾ ಇದೆ. ಆ ಅಭಿವೃದ್ಧಿಯ ಪಾಲನ್ನ ನಮ್ಮ ಜಿಲ್ಲೆಗೂ ತಂದಿದ್ದಾರೆ, ನಮ್ಮ ಲೋಕಸಭಾ ಕ್ಷೇತ್ರಕ್ಕೂ ತಂದಿದ್ದಾರೆ.
ನನ್ನ ಜೀವನದಲ್ಲಿ ನಾನು ಊಹೆ ಮಾಡಿರಲಿಲ್ಲ. ಶ್ರೀರಾಮಚಂದ್ರ ಶ್ರೀಲಂಕೆಗೆ ಸೇತುವೆಯನ್ನು ಕಟ್ಟಿದಂತೆ ಇವತ್ತಿನ ಈ ಕಲಿಗಾಲದಲ್ಲಿ ಸಿಗಂದೂರು ದೇವಸ್ಥಾನಕ್ಕೆ ಏಳ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಸೇತುವೆ ಕಟ್ಟಿರುವಂತಹ ಕೀರ್ತಿ ಇದ್ರೆ ಅದು Raghavendra ಮತ್ತು ಯಡಿಯೂರಪ್ಪನವರಿಗೆ ಸಲ್ಲತ್ತೆ ಅಂತ ನನ್ನ ಯೋಚನೆ.
ನಾನು Shivamogga ಕ್ಕೆ ಬಂದಂತ ಎಲ್ಲ ಸಂದರ್ಭದಲ್ಲಿ Shivamogga ದ ಅಭಿವೃದ್ಧಿ ಚಟುವಟಿಕೆಗಳನ್ನು ನೋಡಿ ನಾನು ಮನಸೋತಂತವನು. ಆ ಎಲ್ಲ ಅಭಿವೃದ್ಧಿ ಚಟುವಟಿಕೆಗಳ ರೂವಾರಿ ಯಾರು ಅಂತ ಕೇಳಿದ್ರೆ ಈ ಕ್ಷೇತ್ರದ ಸಂಸದರಾದಂತ ಮಾನ್ಯ Raghavendra ಅವರು.
ಯಾರು Raghavendra ಇರ್ಬೋದು ಅಥವಾ vijayendra ಇರ್ಬೋದು, ಯಡಿಯೂರಪ್ಪನವರ ಪುಣ್ಯದ ಪ್ರತೀಕವಾಗಿ ಆ ಮಕ್ಕಳು ಮತ್ತೆ ರಾಜಕೀಯ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿ ಬರ್ತಾ ಇದ್ದಾರೆ.